ನಮಸ್ಕಾರ ರೈತರೇ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರಿಗೂ ಕೂಡ ಇಲ್ಲಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ರೈತರ ಹಿತಾಸಕ್ತಿ ಕುರಿತಂತೆ ಬಹಳ ಮುಖ್ಯವಾದ ಸುದ್ದಿಯನ್ನು ತಂದಿದ್ದೇನೆ. ಬೆಳೆಯ ಹಾನಿ ಪರಿಹಾರ ಹೆಚ್ಚಳದ ಕುರಿತು CM ಸಿದ್ದರಾಮಯ್ಯ ಅವರು ಸ್ಪಷ್ಟಪಡಿಸಿದ್ದಾರೆ. ಕಬ್ಬು ಬೆಳೆಯ ಬೆಲೆಗಳು ಹೆಚ್ಚು ಮಾಡಬೇಕೆಂದು ರೈತ ಮುಖಂಡರು ಒತ್ತಾಯ ಮಾಡ್ತಾ ಇದ್ದಾರೆ. ಈ ಒಂದು ಸಂಪೂರ್ಣವಾದ ವಿಡಿಯೋ ನಿಮ್ ಮುಂದೆ. ಹೌದು ರೈತ ಸ್ನೇಹಿತರೆ, ಇಲ್ಲಿ ಬಹಳಷ್ಟು ಕಬ್ಬಿನ ಬೆಳೆ ಎಷ್ಟು ವರ್ಷದಿಂದ ಇದೆಯೋ ಹಾಗೇ ಇದೆ, ಹೆಚ್ಚಳ ಯಾಕೆ ಆಗ್ತಾ ಇಲ್ಲ? ಈ ಒಂದು ಹೆಚ್ಚಳ ಮಾಡೋದ್ರಿಂದ ಬಹಳಷ್ಟು ಜನರ ಜೀವನ ನಡೆಯೋದು ಸುಲಭವಾಗುತ್ತದೆ. ಇಲ್ಲ ಅಂದ್ರೆ ನಮ್ಮ ಜೀವನ ಬಹಳಷ್ಟು ಕಷ್ಟಕರವಾಗಿದೆ ಅಂತ ಕೂಡ ಇಲ್ಲಿ ಬಹಳಷ್ಟು ಜನರು CM ಬಳಿ ಹೋಗಿದ್ದಾರೆ. ಮತ್ತು ಇಲ್ಲಿ ಬೆಳೆಯ ಪರಿಹಾರವನ್ನು ಕೂಡ ಹೆಚ್ಚಳ ಮಾಡಬೇಕೆಂದು ಕೂಡ ಮನವಿಯನ್ನು ಮಾಡಿಕೊಂಡಿದ್ದಾರೆ ಇಲ್ಲಿ CM ಒಡನೆ. ನೋಡಿ ಸ್ನೇಹಿತರೆ, ಇಲ್ಲಿ ಇತ್ತೀಚೆಗೆ ಕರ್ನಾಟಕದಲ್ಲಿ ಅತಿ ದೃಷ್ಟಿ ಕೊರತೆ, ಬಿರುಗಾಳಿ ಪ್ರವಾಹದಿಂದ, ಪ್ರಕೃತಿ ವಿಕೋಪದಿಂದ ರೈತರ ಬೆಳೆಗಳು ಭಾರಿ ಹಾನಿಯಾಗಿವೆ. ಲಕ್ಷಾಂತರ ಎಕರೆಗಳಲ್ಲಿ ನಿಂತ ಬೆಳೆಗಳು ಹಾನಿಯಾಗಿವೆ. ತರಕಾರಿ, ಕಬ್ಬು, ಗೋವಿಂಜೋಳ, ತರಕಾರಿ, ಕಬ್ಬು, ಭತ್ತ, ಗುಂಜಾಳ, ಸುಯಾಬೋನ ಹಾಗೆ ಬಹಳಷ್ಟು ಕಾಳು ಮತ್ತು ತರಕಾರಿ, ಹಣ್ಣುಗಳು, ಬಹಳಷ್ಟು ಧಾನ್ಯಗಳು ಕೂಡ ಇಲ್ಲಿ ಹಾನಿಯಾಗಿವೆ ಮಳೆ ಕಾರಣಗಳಿಂದ. ಈ ಹಿನ್ನೆಲೆಯಲ್ಲಿ ರೈತರ ಸಂಘಗಳು ಸಿಎಂಗೆ ಮನವಿ ಮಾಡಿಕೊಂಡಿವೆ. ಸರ್ಕಾರ ನೀಡುತ್ತಿರುವ ಪರಿಹಾರ ತುಂಬಾ ಮುಖ್ಯವಾಗಿದೆ. ಕನಿಷ್ಠ ಇಲ್ಲಿ ಜೀವನ ಸಾಗಿಸಲು ಕೂಡ ಸಾಗಬೇಕಾಗುವ ಒಂದು ಪರಿಹಾರ ನಮಗೆ ಕಂಡುಕೊಳ್ಳಿ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ರೈತ ಸಂಘಟನೆಗಳು ಕೂಡ ಸಿಎಂಗೆ ಮನವಿ ಮಾಡಿಕೊಂಡಿದ್ದಾರೆ. ಸರ್ಕಾರ ನೀಡುತ್ತಿರುವ ಪರಿಹಾರ ನಮಗೆ ಸಾಗುತ್ತಿಲ್ಲ, ಈ ಒಂದು ಬೆಳೆಯ ಪರಿಹಾರ ಬಹಳಷ್ಟು ಕಡಿಮೆ ಆಗಿದೆ, ಈ ಒಂದು ಬೆಳೆಯ ಪರಿಹಾರ ಕನಿಷ್ಠ ಜೀವನಕ್ಕೂ ಸಾಗ್ತಾ ಇಲ್ಲ ಅಂತ ಕೂಡ ಇಲ್ಲಿ ಬಹಳಷ್ಟು ಜನರು ರೈತ ಮುಖಂಡರು CM ಒಡನೆ ಮಾತನಾಡಿದ್ದಾರೆ. ಈ ಮನವಿಗೆ ಸ್ಪಂದಿಸಿದ CM ಅವರು ಯಾವ ರೀತಿ ಉತ್ತರವನ್ನು ನೀಡಿದ್ದಾರೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ರೈತ ಸ್ನೇಹಿತರೆ, ಈ ಒಂದು ಮನವಿಗೆ ಸ್ಪಂದಿಸಿದ CM ಸಿದ್ದರಾಮಯ್ಯ ಅವರು ಪರಿಹಾರ ಹೆಚ್ಚಿಸುವ ಬಗ್ಗೆ ಯಾವ ರೀತಿ ಗಂಭೀರವಾಗಿ ಚರ್ಚೆಯನ್ನು ನಡೆಸಿದ್ದಾರೆ ಅಂದ್ರೆ, ರೈತರ ಸಂಘಟನೆಯನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ನೆರವು ಹೆಚ್ಚಿಸುವ ಪ್ರಯತ್ನ ನಡೀತಾ ಇದೆ. ಬಹಳಷ್ಟು ಜನರ ಕಷ್ಟಗಳು ಬಹಳಷ್ಟಾಗಿವೆ ರೈತರಿಗೆ. ಆ ಒಂದು ಕಷ್ಟಗಳನ್ನು ನಾವು ಬಗೆಹರಿಸುತ್ತೇವೆ ಅಂತ ಕೂಡ ಇಲ್ಲಿ CM ಅವರು ತಿಳಿಸಿದ್ದಾರೆ. ಮತ್ತು ಇಲ್ಲಿ ಜಿಲ್ಲಾಧಿಕಾರಿಗಳ ವರದಿ ಮತ್ತು ಕೃಷಿ ಇಲಾಖೆಯ ಅಂಕಿ ಅಂಶಗಳನ್ನು ಆಧರಿಸಿ ಶೀಘ್ರದಲ್ಲೇ ನಾವು ನಿಮ್ಗೆ ಈ ಒಂದು ನಿರ್ಧಾರವನ್ನು ಕೈಗೊಳ್ತೇವೆ ಅಂತ ಕೂಡ ತಿಳಿಸಿದ್ದಾರೆ. ರೈತರ ಕಷ್ಟಗಳನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ನೆರವು ಸಲ್ಲಿಸುವ ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಕೂಡ ಇಲ್ಲಿ CM ಅವರು ತಿಳಿಸಿದ್ದಾರೆ. ಕೇಂದ್ರ ಸರ್ಕಾರದಿಂದ ಸಿಗುವ ಪರಿಹಾರಕ್ಕಿಂತ ರಾಜ್ಯ ಸರ್ಕಾರವೇ ಹೆಚ್ಚುವರಿ ಪರಿಹಾರ ನಿಮ್ಗೆ ನೀಡುತ್ತದೆ ಅಂತ ಕೂಡ ಇಲ್ಲಿ CM ಸಿದ್ದು ಅವರೇ ಈ ಒಂದು ಮಾತನ್ನು ಹೇಳಿದ್ದಾರೆ. ನೋಡಿ ವೀಕ್ಷಕರೇ, ಕಬ್ಬು ಬೆಳೆಯ ಒತ್ತಾಯಕ್ಕೆ ಯಾವ ರೀತಿ ಸೂಚನೆ ನೀಡಿದ್ದಾರೆ CM ಅವರು. ಕಬ್ಬು ಬೆಳೆ ಒತ್ತಾಯಕ್ಕೆ ಈ ಒಂದು ಪರಿಹಾರ ಒದಗಿಸುತ್ತಾರಾ ಅಂತ ನೋಡೋದಾದ್ರೆ ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ. ಈಗಿನ ಕಬ್ಬಿನ ದರ ರೈತರ ಚರ್ಚೆಗೆ ಕೂಡ ಇಲ್ಲಿ ಕಾತುರದಿಂದ ಕಾರಣವಾಗಿದೆ. ಹೌದು ಸ್ನೇಹಿತರೆ, ಇಲ್ಲಿ ನಾವು ಕಬ್ಬನ್ನೇನೋ ಬೆಳೆಯುತ್ತೇವೆ, ಆದ್ರೆ ಇಲ್ಲಿ ಕಬ್ಬಿಗೆ ಬೆಳೆಯುವ ಒಂದು ರೈತರ ಖರ್ಚಿದೆ ಅಲ್ಲ, ಆ ಒಂದು ಖರ್ಚಿಗೆ ತಕ್ಕಂತ ಕೂಡ ಈ ಒಂದು ಕಬ್ಬಿನ ದರ ಇಲ್ಲ ಅಂತ ಕೂಡ ಬಹಳಷ್ಟು ತಿಳಿಸಿದ್ದಾರೆ.
CM ಅವರಿಗೆ. ಮತ್ತು ಇಲ್ಲಿ ಕಾರ್ಮಿಕ ವೇತನ ಅದರಲ್ಲೇ ಕೊಡಬೇಕು, ರಸಗೊಬ್ಬರನ್ನು ತರಬೇಕು ಮತ್ತು ನೀರಾವರಿ ಖರ್ಚು ಎಷ್ಟು ಇರುತ್ತೆ ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ನಾವು ಹಾಕಬೇಕು. ಆ ಒಂದು ಪ್ರಮಾಣವನ್ನು ತೆಗೆದ್ರೆ ಈ ಒಂದು ಕಬ್ಬಿನ ಬೆಳೆಗೂ ಕೂಡ ಈ ಒಂದು ಹಣ ಸಾಕಾಗೋದಿಲ್ಲ. ಇನ್ನೊಂದು ಪ್ರಮುಖ ಬೇಡಿಕೆಯನ್ನು ಇಟ್ಟಿದ್ದಾರೆ CM ಒಡನೆ. ಆ ಒಂದು ಸ್ಪಂದಿಸಿದ್ದು ಯಾವ ರೀತಿ ಇದೆ ಅಂದ್ರೆ, ಈಗಿನ ಕಬ್ಬಿನ ದರ ರೈತರ ಖರ್ಚಿಗೂ ಕೂಡ ಸಾಕ್ತಾ ಇಲ್ಲ ಅಂತ ಕೂಡ ಬಹಳಷ್ಟು ಜನರು ತಿಳಿಸ್ತಾ ಇದ್ದಾರೆ. ರಾಸಾಯನಿಕ ಮತ್ತು ಕಾರ್ಮಿಕ ವೇತನ, ರಸಗೊಬ್ಬರ, ನೀರಾವರಿ ವೆಚ್ಚಗಳು ಭಾರಿ ಪ್ರಮಾಣದಲ್ಲಿ ಏರಿಕೆಯಾಗಿವೆ. ಅದರಿಂದ ಕಬ್ಬಿನ ಬೆಳೆ ನಮಗೆ ಕಡಿಮೆ ಆಗಿದೆ ಅಂತ ಕೂಡ ಸಿಗುತ್ತಾ ಇದೆ. ಈ ಒಂದು ಕಬ್ಬಿನ ದರ ಬಹಳಷ್ಟು ಕಡಿಮೆ ಆಗಿದೆ, ರೈತರ ನಷ್ಟ ಅನುಭವಿಸ್ತಾ ಇದ್ದಾರೆ. ಇದಕ್ಕಾಗಿ ಈ ಒಂದು ಮಾಹಿತಿಯನ್ನು ನಾವು ತಿಳಿಸ್ತಾ ಇದ್ದೇವೆ. ಕನಿಷ್ಠ ಕಬ್ಬಿನ ಬೆಲೆ ಹೆಚ್ಚಿಸಿ ಮತ್ತು ರೈತರಿಗೆ ನಿಜವಾದ ಲಾಭವನ್ನು ಒದಗಿಸಬೇಕು ಅಂತ ಕೂಡ ರೈತ ಮುಖಂಡರು CM ಒಡನೆ ಮಾತನಾಡಿದ್ದಾರೆ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ತಿಳಿದು ಬರ್ತಾ ಇದೆ. ಹೌದು ಸ್ನೇಹಿತರೆ, ಈ ಒಂದು ಕಬ್ಬಿನ ಬೆಲೆ ಏರಿಕೆ ಆದ್ರೆ ಬಹಳಷ್ಟು ಜನರ ಜೀವನ ನಡೆಸೋದಕ್ಕೆ ಸುಲಭವಾದ ದಾರಿ ಆಗುತ್ತದೆ. ಏಕೆಂದ್ರೆ ಎಷ್ಟೋ ವರ್ಷಗಳಿಂದ ಈ ಒಂದು ಕಬ್ಬಿನ ದರ ಎಷ್ಟಿತ್ತೋ ಅಷ್ಟೇ ಇದೆ. ಅದಕ್ಕೋಸ್ಕರ ಇಲ್ಲಿ ರೈತ ಮುಖಂಡರು ಬಹಳಷ್ಟು ಜನರು ಹೋಗಿ CM ಒಡನೆ ಮಾತನಾಡಿದ್ದಾರೆ. ಬೆಳೆ ಪರಿಹಾರವನ್ನು ನಮಗೆ ಹೆಚ್ಚಿಸಬೇಕು ಮತ್ತು ಇಲ್ಲಿ ಕಬ್ಬಿನ ದರವನ್ನು ಕೂಡ ಹೆಚ್ಚನೆ ಮಾಡಬೇಕು ಅಂತ ಕೂಡ ಬಹಳಷ್ಟು ರೈತ ಮುಖಂಡರು ಮನವಿ ಮಾಡಿಕೊಂಡಿದ್ದಾರೆ CM ಒಡನೆ. ಅದರಿಂದ ಈ ಒಂದು ನಿರೀಕ್ಷೆಯಲ್ಲಿ ಬಹಳಷ್ಟು ಜನರಿದ್ದಾರೆ ಅಂತ ಕೂಡ ತಿಳಿಬಹುದು. ಯಾಕಂದ್ರೆ CM ಒಡನೆ ಈ ಒಂದು ವಿಷಯ ಹೋಗಿದೆ ಅಂದ್ರೆ ಅವರು ಕೂಡ ನೇರವಾಗಿ ಹೌದು ರೈತರ ಪರವಾಗಿ ನಿಂತ್ಕೊಂಡು ಈ ಒಂದು ಹೆಚ್ಚಳ ಮಾಡೇ ಮಾಡ್ತಾರೆ ಅಂತ ಕೂಡ ನಾವು ತಿಳಿಸ್ತೇವೆ. ನೋಡಿ ಸ್ನೇಹಿತರೆ, ಇಲ್ಲಿ ಬೆಳೆ ಹಾನಿ ಪರಿಹಾರವನ್ನು ತಕ್ಷಣ ಬಿಡುಗಡೆ ಮಾಡ್ತೇವೆ ಅಂತ ಕೂಡ CM ಅವರು ತಿಳಿಸಿದ್ದಾರೆ. ಮತ್ತು ಪರಿಹಾರವ ಮೊತ್ತವನ್ನು ನಿಜವಾದ ಹಾನಿಗೆ ತಕ್ಕಂತೆ ನಾವು ಹೆಚ್ಚನೆ ಮಾಡೇ ಮಾಡ್ತೇವೆ ಅಂತ ಕೂಡ ತಿಳಿಸಿದ್ದಾರೆ. ನೋಡಿ ವೀಕ್ಷಕರೇ, ಇದಂತೂ ಒಳ್ಳೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಪರಿಹಾರ ಮೊತ್ತವನ್ನು ನಾವು ಬೆಳೆಗೆ ತಕ್ಕಂತೆ ಹೆಚ್ಚಳ ಮಾಡೇ ಮಾಡ್ತೇವೆ ಅಂತ ಕೂಡ ತಿಳಿಸಿದ್ದಾರೆ. ಕಬ್ಬಿನ ದರವನ್ನು ಕೂಡ ನ್ಯಾಯೋಚಿತ ಮಟ್ಟಕ್ಕೆ ಏರಿಸಿ ರೈತರ ದುಡಿಮೆಗೆ ಮೌಲ್ಯವನ್ನು ನಾವು ಕೊಡುತ್ತೇವೆ ಅಂತ ಕೂಡ ಇಲ್ಲಿ CM ಅವರು ತಿಳಿಸಿದ್ದಾರೆ. ಕೃಷಿ ಸಂಬಂಧಿತ ಎಲ್ಲಾ ನಿರ್ಮಾಣದಲ್ಲೂ ಕೂಡ ರೈತರಿಗೆ ನೇರ ಖರ್ಚು ನಾವು ನೀಡೇ ನೀಡ್ತೇವೆ ಅಂತ ಕೂಡ ತಿಳಿಸಿದ್ದಾರೆ CM ಅವರು. ಹೌದು ಸ್ನೇಹಿತರೆ, ಇಲ್ಲಿ CM ಸಿದ್ದರಾಮಯ್ಯ ಅವರು ಸ್ಪಂದನೆ ರೈತರ ಮನವಿಯಲ್ಲಿ ಸ್ವಲ್ಪ ಭರವಸೆ ಮೂಡಿಸಿದೆ. ಆದರೆ ನಿಜವಾದ ಪರಿಹಾರ ಮತ್ತು ಕಬ್ಬಿನ ದರ ಏರಿಕೆ ನಿರ್ಧಾರ ತಕ್ಷಣ ಜಾರಿಗೆ ಬಂದರೆ ಮಾತ್ರ ರೈತರ ಸಮಸ್ಯೆಗಳು ಬಗೆಹರಿಯುತ್ತದೆ. ಈ ಒಂದು ರೈತರ ಹಿತಾಸಕ್ತಿ ಕಾಪಾಡುವ ನಿರ್ಧಾರವನ್ನು ಸರ್ಕಾರ ಕೈಗೊಳ್ಳಬೇಕು ಮತ್ತು ಜನರ ಸಾಮೂಹಿಕ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಬಹಳಷ್ಟು ಜನರು ಕೂಡ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಅದರಿಂದ ಇಲ್ಲಿ CM ಸಿದ್ದರಾಮಯ್ಯ ಅವರು ಏನೋ ಹೇಳ್ಬಿಟ್ಟಿದ್ದಾರೆ, ನಾವು ರೈತರಿಗೆ ಬೆಳೆ ಬೆಳೆ ಪರಿಹಾರವನ್ನು ಆದಷ್ಟು ಬೇಗ ಬಿಡುಗಡೆ ಮಾಡ್ತೇವೆ ಮತ್ತು ನಾವು ಅವರ ಬೆಳೆಗಳು ಎಷ್ಟು ಹಾನಿಯಾಗಿವೆ ಮತ್ತು ಯಾವ ರೀತಿ ಬೆಳೆಗಳು ಹಾನಿಯಾಗಿವೆ ಅಂತ ತಿಳ್ಕೊಂಡು ಆ ರೀತಿ ಹಣವನ್ನು ಹೆಚ್ಚಳ ಮಾಡೇ ಮಾಡಿ ನಾವು ರೈತರಿಗೆ ಹಾಕ್ತೇವೆ ಅಂತ ಕೂಡ ತಿಳಿಸಿದ್ದಾರೆ. ಮತ್ತು ಇಲ್ಲಿ ಕಬ್ಬಿನ ದರವನ್ನು ಕೂಡ ಹೆಚ್ಚಳ ಮಾಡೇ ಮಾಡ್ತೇವೆ ಅಂತ ಕೂಡ ತಿಳಿಸಿದ್ದಾರೆ. ಇದಂತೂ ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅದರಿಂದ ನೀವೇನಾದ್ರೂ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ಎಷ್ಟೋ ದಿನದಿಂದ ಈ ಒಂದು ಕಬ್ಬಿನ ದರವನ್ನು ನಾವು ಹೆಚ್ಚಳ ಮಾಡ್ತೇವೆ ಅಂತ ಹೇಳಿದ್ರು, ಆದ್ರೆ ಇವಾಗ ಹೆಚ್ಚಳ ಮಾಡ್ತಾ ಇದ್ದಾರೆ CM ಅವರು. ಮತ್ತು ಇಲ್ಲಿ ಬೆಳೆ ಪರಿಹಾರ ಕೂಡ ಹೆಚ್ಚಳವಾಗ್ತಾ ಇದೆ. ಇದಂತೂ ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಇಲ್ಲಿ ಕಬ್ಬಿನ ದರವನ್ನು ಹೆಚ್ಚಳ ಮಾಡಿದ ತಕ್ಷಣವೇ ಕೂಡ ನಾನು ಇನ್ನೊಂದು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆಯೇ ಇಲ್ಲಿ ಬೆಳೆ ಪರಿಹಾರವನ್ನು ಬಿಡುಗಡೆ ಮಾಡ್ತೇವೆ ಅಂತ ಕೂಡ ತಿಳಿಸಿದ್ದಾರೆ.
ಯಾವ ಜಿಲ್ಲೆಗೆ ಎಷ್ಟು ಹಣ ಹೋಗುತ್ತದೆ ಅನ್ನೋದನ್ನು ತಿಳಿಸ್ತೇವೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಆಗಿತ್ತು, ಅದಕ್ಕೋಸ್ಕರ ನಾನು ತಿಳಿಸಿದ್ದೇನೆ. ಇದೇ ತರದ ವಿಡಿಯೋಗಾಗಿ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ರತಿಯೊಂದು ವಿಡಿಯೋ ನಿಮಗೆ ತಲುಪುತ್ತದೆ. ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಈ ಒಂದು ಬೆಳೆ ಪರಿಹಾರ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬರಬೇಕು ಮತ್ತು ಕಬ್ಬಿನ ಬೆಲೆ, ಹೌದು, ಕಬ್ಬಿನ ಬೆಲೆ ಏರಿಕೆ ಆಗಬೇಕಾ ಅಥವಾ ಬೇಡ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬ ರೈತರಿಗೂ ಕೂಡ ಧನ್ಯವಾದಗಳು.